ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರ ಫೆಡರೇಷನ್ ಜಿಲ್ಲಾ ಘಟಕ ಧಾರವಾಡ ಎಐಟಿಯುಸಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಧಾರವಾಡ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಶ್ರೀ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಮೂರನೇ ಜಿಲ್ಲಾ ಸಮಾವೇಶದಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಭಾಗವಹಿಸಿ ಉದ್ಘಾಟಿಸಿ ಮಾತನಾಡಿದರು. ಮಹಿಳೆಯರಿಗೆ ಸಮಾನತೆ ಕೊಟ್ಟವರು ಜಗಜ್ಯೋತಿ ಬಸವೇಶ್ವರರು ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರರು. ಇವರು ಸಮಾನತೆ ನೀಡಿದ್ದರಿಂದಲೇ ಇಂದು ಮಹಿಳೆಯರು ಪ್ರತಿಯೊಂದು ಕ್ಷೇತ್ರದಲ್ಲಿ ಮುಂದುವರೆದು ಸಾಧನೆ ಮಾಡಲು ಸಾಧ್ಯವಾಗಿದೆ ಎಂದರು.
विनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म, दीपज्योतिर्जनार्दनः, दीपज्योतिः परब्रह्म, दीपज्योतिर्।
ಈ ಜೀವನ ಇದೆಯಲ್ಲಮ್ಮ, ಇದೇನು ಪರ್ಮನೆಂಟ್ ಇಲ್ಲ. ಹುಟ್ಟಿದೆಯಲ್ಲ, ಈ ಹುಟ್ಟು ಅನಿಶ್ಚಿತ ಇದೆ, ಸಾವು ಖಚಿತ ಇದೆ. ಈ ಹುಟ್ಟೋ ಸಾವು ಮಧ್ಯೆ ನಾವು ಇರ್ತಕ್ಕಂಥ ಈ ನಾಲ್ಕು ದಿನ ಬಾಳಿನಲ್ಲಿ ನಾವೆಲ್ಲರೂ ಈ ದೇಶವನ್ನು ಕಟ್ಟತಕ್ಕಂಥ ಕೆಲಸ ಮಾಡೋಣ. ನೀವು ಪ್ರತಿಯೊಬ್ಬರು ಅಂಗನವಾಡಿ ತಾಯಂದಿರು ತಾವು ಮಾಡ್ತಾ ಇದ್ದೀರಿ, ಬಹಳ ಹೆಮ್ಮೆ ಇದೆ. ನಿಮ್ಮ ಕಷ್ಟಗಳಿಗೆ ನಾವು ಸ್ಪಂದಿಸ್ತೀವಿ. ಸರ್ಕಾರ ಇದೆ, ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರು ನಿಮ್ ಜೊತೆ ಇದೀವಿ. ಇವತ್ತು ನನಗೆ ಇಂಥ ಒಂದು ಅವಕಾಶ ತಲುಪ್ಸಕ್ಕೆ ತಲುಪ್ಸಕ್ಕೆ ನೀವೆಲ್ಲ ಇರ್ತಕ್ಕಂಥ ಎಲ್ಲ ಸಂಘಟನೆಗಳಿಗೆ, ನಿಮ್ಮೆಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ನನ್ನ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಿ, ಇನ್ನು ಮುಂದೆ ನಿಮ್ಮ ಸಂಘಟನೆ ಇದೇ ರೀತಿ ಬೆಳೀಲಿ, ನಿಮ್ಮಲ್ಲಿಂದ ಈ ನಮ್ಮ ಮಕ್ಕಳು ಭವಿಷ್ಯ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭ.
ಬಹಳ ಬಹು ಅಮೂಲ್ಯವಾದದ್ದು ಅನ್ನುವಂತಹ ಮಾತನ್ನು ಹೇಳಿಕೊಂಡು ತಮ್ಮ ಆಚಾರ ವಿಚಾರಗಳನ್ನು ವ್ಯಕ್ತಪಡಿಸಲಿಕ್ಕೆ ಇಂದು ಧಾರವಾಡ ಜಿಲ್ಲಾ ಮೂರನೇ ಕನ್ನಡ ಮೂರನೇ ಸಂದರ್ಭದಲ್ಲಿ ಇವತ್ತು ನಮ್ಮ ಧಾರವಾಡ ಜಿಲ್ಲಾ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪಾಟೀಲ್ ಪುಟ್ಟಪ್ಪ ಸಭಾಭವನ ಹಲವಾರು ನೃತ್ಯಗಳನ್ನು ಮಾಡಿಕೊಂಡು, ಹಲವಾರು ಜಾನಪದ ಗೀತೆಗಳನ್ನ ಕೇಳಿಸಿಕೊಂಡು, ಹಲವಾರು ಭಕ್ತಿ ಗೀತೆಗಳನ್ನ, ಭಾವಗೀತೆಗಳ ಭಾವಗೀತೆಗಳನ್ನ ಕೇಳಿಸಿಕೊಂಡು ನಿಮ್ಮದೇ ಆದಂತಹ ಒಂದು ಸಂತೋಷ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಬೇಕು.
ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಮಹಿಳಾ ಪರ ಯೋಜನೆಗಳನ್ನು ಜಾರಿಗೆ ತಂದು ಅವರನ್ನು ಆರ್ಥಿಕವಾಗಿಯೂ ಸ್ವಾವಲಂಬಿಯನ್ನಾಗಿ ಮಾಡುತ್ತಿದೆ ಎಂದರು. ನಿಮ್ಮೆಲ್ಲರ ಸಮಸ್ಯೆಗಳನ್ನು ಈಡೇರಿಸಲು ಸರ್ಕಾರ ಬದ್ಧವಿದ್ದು, ಕಾಲಮಿತಿಯಲ್ಲಿ ಸಮಸ್ಯೆ ಪರಿಹಾರ ಒದಗಿಸಲಾಗುವುದು ಎಂದು ಭರವಸೆ ನೀಡಿದರು. ಸಮಾವೇಶದಲ್ಲಿ ಹಿರಿಯರಾದ ಶ್ರೀ ಚಂದ್ರಕಾಂತ ಬಲ್ಲರ್, ಶಾಸಕರಾದ ಶ್ರೀ ಮಹೇಶ್ ತೆಂಗಿನಕಾಯಿ, ಬಸವರಾಜ್ ಗುರಿಕಾರ್, ಶಂಕರ್ ಹಲಗತ್ತಿ, ಜಿಲ್ಲಾ ಅಧ್ಯಕ್ಷೆ ರತ್ನಾ ಶಿರೂರ್ ಸೇರಿದಂತೆ ಹಲವು ಗಣ್ಯರು ಮತ್ತು ಫೆಡರೇಷನ್ನ ಸದಸ್ಯರು ಉಪಸ್ಥಿತರಿದ್ದರು.